Hello ನನ್ನ ಪ್ರಿಯ ವೀಕ್ಷಕರೇ, I hope you all doing good. ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ಎಲ್ಲ ತರಹದ ಕೂದಲಿನ ಸಮಸ್ಯೆಗಳಿಗೆ ಪರಿಹಾರವಾಗಿ ಕೆಲಸ ಮಾಡುವಂತಹ ಒಂದು ಒಳ್ಳೆ ಹರ್ಬಲ್ ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಹೇರ್ ಆಯಿಲನ್ನು ಪ್ರಿಪೇರ್ ಮಾಡಲು ಉಪಯೋಗಿಸಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ನಮ್ಮ ಹಳ್ಳಿ ಕಡೆ ಸಿಗುವಂತಹ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸೇ ಆಗಿರುವುದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ತುಂಬ ಆರೋಗ್ಯಕರವಾಗಿ ಕೂದಲು ಬೆಳೆಯಲು ಸಹಾಯ ಮಾಡುತ್ತದೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಖಂಡಿತ ಯೂಸ್ ಆಗುತ್ತೆ ಫ್ರೆಂಡ್ಸ್. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಾವು ಕೊಬ್ಬರಿನ ಮಿಷಿನ್ಗೆ ಹಾಕೋವಾಗ ಕೊಬ್ಬರಿ ಎಣ್ಣೆ ನೀಟಾಗಿ ಗಲೀಜಿಲ್ದಿರ ಬೆಳ್ಳಕ್ಕೆ ಬರಬೇಕು ಅಂದರೆ ಒಂದು ಟಿಪ್ನ ಫಾಲೋ ಮಾಡಿ ಫ್ರೆಂಡ್ಸ್. ನಾವು ಮಿಷಿನ್ಗೆ ಹಾಕಿಸುವಂತಹ ಕೊಬ್ಬರಿಯಲ್ಲಿ ಒಂದು ಹಾಫ್ ಕೆ ಜಿಯಷ್ಟು ಬೆಲ್ಲನ ಸೇರಿಸಿ ಕೊಬ್ಬರಿ ಎಣ್ಣೆ ನೀಟಾಗಿ ಬೆಳ್ಳಕ್ಕೆ ಬರುತ್ತೆ. ನಾನು ಈ ಹೇರ್ ಆಯಿಲ್ನ ವರ್ಷಕ್ಕೊಮ್ಮೆ ಮಾತ್ರ ಪ್ರಿಪೇರ್ ಮಾಡ್ತೀನಿ ಫ್ರೆಂಡ್ಸ್. ವರ್ಷವಿಡೀ ಆಗೋವಷ್ಟು ಒಮ್ಮೆ ಪ್ರಿಪೇರ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊತೀನಿ. ನಾನು ಈ ಹೇರ್ ಆಯಿಲ್ನ ಪ್ರಿಪೇರ್ ಮಾಡಲು ಆಚೆಯಿಂದ ಕೊಕೊನಟ್ ಆಯಿಲ್ನ ಬೈ ಮಾಡಲ್ಲ. ಮನೆಯಲ್ಲೇ ಇರುವಂತಹ ಕೊಬ್ಬರಿಯಿಂದ ಎಣ್ಣೆಯನ್ನು ಗಾಣಿಗೆಗೆ ತಗೊಂಡೋಗಿ ತೆಗೆಸಿ ನಾನು ಈ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ತೋರಿಸ್ತಾ ಇರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ಈ ಹೇರ್ ಆಯಿಲಲ್ಲಿ ಉಪಯೋಗಿಸ್ತಾ ಇದ್ದೀನಿ. ನಾವು ಹೇರ್ ಆಯಿಲಲ್ಲಿ ಆಮ್ಲ ಹಾಕೋದ್ರಿಂದ ನಮ್ಮ ಹೇರ್ ಫಾಲ್ ಸಮಸ್ಯೆ ಕಡಿಮೆ ಆಗುತ್ತೆ. ದಾಸವಾಳದ ಎಳೆ ಮತ್ತು ಹೂವು ಎರಡನ್ನೂ ಉಪಯೋಗಿಸ್ತಾ ಇದ್ದೀನಿ. ಮೆಂತ್ಯ ಬೀಜ ಮತ್ತು ಲವಂಗಗಳನ್ನು ಸೇರಿಸ್ತಾ ಇದ್ದೀನಿ. ಬಿಳಿ ದಾಸವಾಳ ಮತ್ತು ರೆಡ್ ದಾಸವಾಳ ಎರಡೂ ಹೂಗಳನ್ನು ಸೇರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಸರಸ್ವತಿ ಲೀವ್ಸ್. ಈ ಲೀವ್ಸನ್ನು ಉಪಯೋಗಿಸಿ ಮಕ್ಕಳಿಗೆ ಹಚ್ಚೋದ್ರಿಂದ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ತುಳಸಿ ಲೀವ್ಸನ್ನು ಹಾಕ್ತಾ ಇದ್ದೀನಿ. ದವಳದ ಎಳೆಗಳನ್ನು ಒಂದು ಹಿಡಿಯಷ್ಟು ಹಾಕ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಂಬೆ ಎಳೆಗಳು ಫ್ರೆಂಡ್ಸ್. ನಿಂಬೆ ಎಳೆಗಳನ್ನು ಹಾಕೋದ್ರಿಂದ ನಮಗೆ ಡ್ಯಾಂಡ್ರಫ್ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಕರಿಬೇವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಎರಡನ್ನೂ ಉಪಯೋಗಿಸ್ತಾ ಇದ್ದೀನಿ. ಮಲ್ಲಿಗೆ ಹೂವನ್ನು ಉಪಯೋಗಿಸ್ತಾ ಇದ್ದೀನಿ. ಇದು ಲಾಸ್ಟಲ್ಲಿ ಎಣ್ಣೆಗೆ ಸೇರಿಸ್ಕೋಬೇಕು, ನಮಗೆ ಎಣ್ಣೆ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಈಗ ನಾನು ಹೊರಳಲ್ಲಿ ಸೇರಿಸ್ಬಿಟ್ಟು ಅರ್ಧಂಬರ್ಧ ಜಜ್ಜ್ ಮಾಡ್ಕೋಬೇಕು. ಪೂರ್ತಿ ಏನು ನುಣ್ಣಗೆ ಹೊಡೆಯೋ ಅವಶ್ಯಕತೆ ಇಲ್ಲ. ನಾನು ಇಲ್ಲಿ ತೋರಿಸೋ ಥರ ಅರ್ಧಂಬರ್ಧ ನಾವು ಚಚ್ಕೊಂಡ್ಬಿಟ್ಟು ಎಣ್ಣೆಯಲ್ಲಿ ಸೇರಿಸಿದ್ರೆ ಅದರಲ್ಲಿರುವಂತಹ ರಸ ಎಲ್ಲ ಎಣ್ಣೆಗೆ ಸೇರಿ ನಮ್ಮ ಕೂದಲಿನ ಬೆಳವಣಿಗೆ ಅಥವಾ ಬೆಳ್ಳಗಾಗದೇ ಇರೋದು, ನಮ್ಮ ತಲೆಯಲ್ಲಿರುವಂತಹ ಡ್ಯಾಂಡ್ರಫ್ ಸಮಸ್ಯೆ, ಚಿಕ್ಕ ಚಿಕ್ಕ ಇನ್ಫೆಕ್ಷನ್ಸ್ ಅಂತಹ ಹುಣ್ಣುಗಳು ಎಲ್ಲವೂ ಸಹ ಸಂಪೂರ್ಣವಾಗಿ ವಾಸಿಯಾಗುತ್ತೆ. ನಾವು ತೆಗೆದುಕೊಂಡಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಸಹ ಈ ರೀತಿ ಅರ್ಧಂಬರ್ಧ ಕುಟ್ಕೋಬೇಕು. ಈ ರೀತಿ ಎಲ್ಲವನ್ನು ಕುಟ್ಕೊಂಡಾದಮೇಲೆ ಒಂದು ಪ್ಲೇಟ್ಗೆ ಪಕ್ಕಕ್ಕೆ ತೆಗೆದುಕೊಂಬಿಡಿ.
ನಾವು ಆಚೆ ಕಡೆಯಿಂದ ಅಂತಹ ಹರ್ಬಲ್ ಪ್ರಾಡಕ್ಟ್ಸ್ ಅಂತಹ ನಾವು ಎಷ್ಟೋ ಪ್ರಾಡಕ್ಟ್ಸನ್ನು ಉಪಯೋಗಿಸ್ತೀವಿ. ಅದರ ಬದಲಿಗೆ ನಾವು ಈ ರೀತಿ ನಮಗೆ ಕೈಗೆ ಎಟ್ಕುವಂತಹ ಇಂಗ್ರೀಡಿಯೆಂಟ್ಸನ್ನೇ ಹಾಕಿ ಮನೆಯಲ್ಲೇ ಎಣ್ಣೆನ ಪ್ರಿಪೇರ್ ಮಾಡಿಕೊಂಡ್ರೆ ನಮಗೆ ಎಷ್ಟೋ ಉಪಯುಕ್ತಕಾರಿಯಾಗುತ್ತೆ ಫ್ರೆಂಡ್ಸ್. ಆಚೆಯಿಂದ ಎಷ್ಟೇ ಹರ್ಬಲ್ ಪ್ರಾಡಕ್ಟ್ಸ್ ಅಂದರೂ ಸಹ ಕೆಮಿಕಲ್ಸ್ ಅನ್ನೋದು ಮಿಕ್ಸ್ ಮಾಡೇ ಮಾಡಿರ್ತಾರೆ. ಸೊ ನಾವು ಈ ರೀತಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ತರಹದ ಸೈಡ್ ಎಫೆಕ್ಟ್ಸ್ ಬರೋದಿಲ್ಲ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಎಣ್ಣೆನ ಪ್ರಿಪೇರ್ ಮಾಡಬೇಕು ತೋರಿಸ್ಕೊಡ್ತೀನಿ. ಸ್ಟವ್ ಮೇಲೆ ಈ ರೀತಿ ಅಗಲ ಇರುವಂತಹ ಒಂದು ಪಾತ್ರೆನ ಇಟ್ಕೊಳ್ಳಿ. ನಾವು ತೆಗೆದುಕೊಂಡಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಈ ಪಾತ್ರೆಯಲ್ಲಿ ಸೇರಿಸ್ಕೊಂಬಿಡಿ. ಇಲ್ಲಿ ಕ್ವಾಂಟಿಟಿ ಬಂದುಬಿಟ್ಟು ನಾನು ಐದು ಲೀಟರ್ ಎಣ್ಣೆನ ಉಪಯೋಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಪಾತ್ರೆಗೆ ಸೇರಿಸಿ ಆದಮೇಲೆ ತೆಗೆದುಕೊಂಡಿರುವಂತಹ ಎಣ್ಣೆನ ಈ ಪಾತ್ರೆಯಲ್ಲಿ ಸುರಿದ್ಬಿಡಿ. ನಾವು ಪದೇ ಪದೇ ಈ ರೀತಿ ಎಣ್ಣೆನ ಪ್ರಿಪೇರ್ ಮಾಡೋಕ್ಕೆ ಟೈಮ್ ಸಿಗಲ್ಲ. ಸೊ ನಾವು ಒಂದೇ ಸಲ ಈ ರೀತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ವರ್ಷವಿಡೀ ಆರಾಮಾಗಿ ಹಚ್ಕೋಬೋದು. ಎಣ್ಣೆನ ಸೇರಿಸಿ ಆದಮೇಲೆ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಅಂಟಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಅರ್ಧ ಕುದಿ ಬಂದಾದಮೇಲೆ ನಾವು ಸ್ಟವ್ ಫ್ಲೇಮ್ನ ಫುಲ್ ಸ್ಲೋ ಮಾಡಬೇಕು ಫ್ರೆಂಡ್ಸ್, ಅಂದರೆ ಸಿಮ್ಮಲ್ಲಿ ಇಟ್ಕೋಬೇಕು. ಈ ಎಣ್ಣೆಗೆ ಉಪಯೋಗಿಸುವಂತಹ ಇಂಗ್ರೀಡಿಯೆಂಟ್ಸ್ ಪ್ರಿಪೇರ್ ಮಾಡಲು ನಮಗೆ ಒನ್ ಅವರ್ ತೆಗೆದುಕೊಂಡ್ರೆ ಈ ಎಣ್ಣೆ ಕುದಿಯೋಕ್ಕೇ ನಮಗೆ ಎರಡು ಅವರ್ ಬೇಕಾಗುತ್ತೆ ಫ್ರೆಂಡ್ಸ್. ಪೇಷನ್ಸ್ ಆಗಿ ಪ್ರಿಪೇರ್ ಮಾಡ್ಕೋಬೇಕು. ಆಗಾಗ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು ಮಧ್ಯದಲ್ಲಿ.
ನಾವು ಸ್ಟವ್ ಮೇಲೆ ಇಟ್ಬಿಟ್ಟು ಕುದಿಯುತ್ತೆ ಬಿಡಿ ಅಂದ್ಕೊಂಡ್ರೆ ಆಗಲ್ಲ ಫ್ರೆಂಡ್ಸ್. ಆಗಾಗ ಈ ರೀತಿ ಮಧ್ಯದಲ್ಲಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಒಂದು ಎರಡು ಅವರ್ ಬೇಕಾಗುತ್ತೆ ನಮಗೆ ಈ ಎಣ್ಣೆ ಎಲ್ಲ ಕಂಪ್ಲೀಟಾಗಿ ಪ್ರಿಪೇರ್ ಆಗೋಕ್ಕೆ. ಹಾಕಿರುವಂತಹ ಎಳೆಗಳು ಮತ್ತು ಹೂಗಳೆಲ್ಲ ನೀಟಾಗಿ ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಗಬೇಕು. ಈ ರೀತಿ ಚೆನ್ನಾಗಿ ಕುದಿಬೇಕು ಲೋ ಫ್ಲೇಮಲ್ಲೇ. ನಾವು ನಮ್ಮ ಪೇಷನ್ಸ್ ಎಲ್ಲ ಉಪಯೋಗಿಸಿ ಎಷ್ಟು ಚೆನ್ನಾಗಿ ಆಯಿಲ್ನ ಕುದಿಸ್ಕೊತೀವೋ ಅಷ್ಟು ಚೆನ್ನಾಗಿ ನಮಗೆ ಹೇರ್ ಆಯಿಲ್ ಪ್ರಿಪೇರ್ ಆಗುತ್ತೆ ಫ್ರೆಂಡ್ಸ್. ಎಣ್ಣೆ ಕುದಿಯುವಾಗ ಈ ರೀತಿ ಸೌಟನ್ನು ಪಾತ್ರೆಯಲ್ಲೇ ಬಿಟ್ಬಿಡಿ. ಈ ರೀತಿ ಸೌಟನ್ನು ಪಾತ್ರೆಯಲ್ಲೇ ಬಿಡುವುದರಿಂದ ಪಾತ್ರೆಯ ತಳದಲ್ಲಿ ಎಣ್ಣೆ ಸೀದೋಗಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಫಾರ್ಟಿ ಫೈವ್ ಪರ್ಸೆಂಟ್ ನಮಗೆ ಎಣ್ಣೆ ಪ್ರಿಪೇರ್ ಆಗಿದೆ. ಆ ಎಳೆಗಳಲ್ಲಿ ನೋಡಿ ಇನ್ನೂ ಸ್ವಲ್ಪ ಹಸಿಯತನ ಹಂಗೆ ಇದ್ದಂಗಿದೆ. ಸೊ ಇನ್ನೂ ಸ್ವಲ್ಪ ಹೊತ್ತು ಕುದಿಯಲು ಬಿಡಬೇಕು. ನೀವೇ ನೋಡ್ದಂಗೆ ಎಣ್ಣೆ ಸಹ ಎಷ್ಟು ಚೆನ್ನಾಗಿ ಕಲರ್ ಟರ್ನ್ ಆಗಿದೆ ನೋಡಿ ಫ್ರೆಂಡ್ಸ್. ಎಣ್ಣೆ ಫಾರ್ಟಿ ಫೈವ್ ಪರ್ಸೆಂಟ್ ನಮಗೆ ಪ್ರಿಪೇರ್ ಆಗಿದೆ ಅನಿಸಿದಾಗ ನಾವು ಮಲ್ಲಿಗೆ ಹೂ ತಗೊಂಡಿದ್ವಲ್ಲ, ಆ ಮಲ್ಲಿಗೆ ಹೂವನ್ನು ಈ ಸ್ಟೇಜಲ್ಲೇ ನಾವು ಸೇರಿಸ್ಬೇಕಾಗುತ್ತೆ. ಈ ಥರ ನಾವು ಲಾಸ್ಟಲ್ಲಿ ಮಲ್ಲಿಗೆ ಹೂವನ್ನು ಸೇರಿಸೋದ್ರಿಂದ ನಮಗೆ ಆಯಿಲ್ ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಣ್ಣೆನ ಅಪ್ಲೈ ಮಾಡುವಾಗ ಆ ಮಲ್ಲಿಗೆ ಸ್ಮೆಲ್ ಅಂತೂ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಎಣ್ಣೆನ ನೀವೇನಾದರೂ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ರೆ ಬೇವಿನ ಸೊಪ್ಪಂತೂ ತಪ್ಪದಿರ ಯೂಸ್ ಮಾಡಿ ಫ್ರೆಂಡ್ಸ್. ಯಾಕಂದರೆ ತಲೆಯಲ್ಲಿ ಚಿಕ್ಕ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಗಾಯಗಳಾಗಲ್ಲ, ಬಂದಿರುವಂಥ ಗಾಯಗಳು ಸಹ ವಾಸಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಎಣ್ಣೆ ನಮಗೆ ಪ್ರಿಪೇರ್ ಆಗೋಯ್ತು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಎಣ್ಣೆನ ಓವರ್ನೈಟ್ ಹಾಗೆ ಬಿಟ್ಬಿಡಿ. ಓವರ್ನೈಟ್ ಹಾಗೆ ಬಿಡೋದ್ರಿಂದ ನಾವು ಹಾಕಿರುವಂತಹ ಇಂಗ್ರೀಡಿಯೆಂಟ್ಸಲ್ಲಿರುವಂತಹ ಸಾರವೆಲ್ಲ ಎಣ್ಣೆಗೆ ಚೆನ್ನಾಗಿ ಇಳಿದು ಅದರಲ್ಲಿರುವಂತಹ ಸಾರದ ಗುಣಗಳೆಲ್ಲ ಎಣ್ಣೆಯಲ್ಲಿ ಮಿಕ್ಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಮಾರನೇ ದಿನ ನೋಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ನಮಗೆ ಆಯಿಲ್ ನ್ಯಾಚುರಲ್ ಕಲರ್ ಬಂದಿದೆ. ಈ ಆಯಿಲ್ನ ನಾವು ತಲೆಗೆ ಹಚ್ಕೊಂಡ್ರೂ ಸಹ ಅಷ್ಟೇ ಆರೋಗ್ಯಕರವಾಗಿರುತ್ತೆ. ಈ ರೀತಿ ಆಯಿಲನ್ನು ನಾವು ಮನೆಯಲ್ಲೇ ಪ್ರಿಪೇರ್ ಮಾಡೋದ್ರಿಂದ ಯಾವುದೇ ತರಹದ ಕೂದಲ ಸಮಸ್ಯೆ ನಮಗೆ ಬರೋದೇ ಇಲ್ಲ. ಕೆಮಿಕಲ್ ಮಿಕ್ಸ್ ಆಗಿರುವಂತಹ ಎಣ್ಣೆಗಳಿಗೆ ನಾವು ಸಾವಿರಾರು ಗಟ್ಟಲೆ ದುಡ್ಡು ಸುರಿಯೋ ಬದಲು ನಮಗೆ ಕೈಗೆಟುಕುವಂತಹ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಮನೆಯಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಈ ರೀತಿ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ನಾವು, ನಮ್ಮ ಮಕ್ಕಳು ಮತ್ತು ನಮ್ಮ ಮನೆಯಲ್ಲಿರೋರೆಲ್ಲ ಎಷ್ಟು ಆರೋಗ್ಯಕರವಾಗಿರ್ಬೋದು. ಈ ತರಹದ ಎಣ್ಣೆಗಳನ್ನು ನಾವು ಹಚ್ಚೋದ್ರಿಂದ ಬಿಳಿ ಕೂದಲು ನಮಗೆ ಜನ್ಮದಲ್ಲಿ ಬರೋದಿಲ್ಲ ಫ್ರೆಂಡ್ಸ್. ಈ ರೀತಿ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡೋದ್ರಿಂದ ಈ ಎಣ್ಣೆಗೆ ಎಕ್ಸ್ಪೈರಿ ಡೇಟ್ ಅನ್ನೋದೇ ಇರೋದಿಲ್ಲ ಫ್ರೆಂಡ್ಸ್. ನಾವು ಎಣ್ಣೆ ಎಷ್ಟು ದಿವಸ ಇದ್ದರೆ ಅಷ್ಟು ದಿವಸನೂ ಆರಾಮಾಗಿ ಉಪಯೋಗಿಸ್ಬೋದು. ಎಣ್ಣೆನೆಲ್ಲ ಈ ರೀತಿ ಪಕ್ಕಕ್ಕೆ ತೆಗೆದುಬಿಟ್ಟಾದಮೇಲೆ ಉಳಿದಿರುವಂತಹ ಎಣ್ಣೆನ ಸಹ ಈ ರೀತಿ ನೀಟಾಗಿ ಹಿಂಡ್ಕೊಂಬಿಟ್ಟು ಸ್ಟೋರ್ ಮಾಡ್ಕೋಬೋದು. ಈ ರೀತಿ ಎಣ್ಣೆನೆಲ್ಲ ನೀಟಾಗಿ ತೆಗೆದುಬಿಟ್ಟಾದಮೇಲೆ ಇದನ್ನು ವೇಸ್ಟು ಅಂತ ಬಿಸಾಕಬೇಡಿ ಫ್ರೆಂಡ್ಸ್. ನಾವು ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಹೇರ್ ಪ್ಯಾಕ್ ಥರ ಉಪಯೋಗಿಸ್ಬೋದು.
I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ಯೂಸ್ ಆಗಿದೆ ಅಂದಲ್ಲಿ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಅದೇ ರೀತಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಈ ನ್ಯಾಚುರಲ್ ಆಯಿಲ್ ನಿಮಗೇನಾದರೂ ಬೇಕು ಅಂದಲ್ಲಿ ವಾಟ್ಸಪ್ ನಂಬರ್ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇಂತಹ ಹೆಲ್ದಿ ಮತ್ತು ಈಸಿ ಹೋಮ್ ರೆಮಿಡೀಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಪ್ಲೀಸ್ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿದ್ರೆ ಇಡೋ ಪ್ರತಿ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. Always keep smiling and stay healthy. Thank you for watching and have a great day.